ರಾಕೇಶ್ನ ಹಾಸ್ಪಿಟಲ್ ಸೇರಿಸಿದ ವ್ಯಕ್ತಿ ತನ್ನ ವಿಸಿಟಿಂಗ್ ಕಾರ್ಡ್ ರಾಕೇಶ ಅವನ ಅಪ್ಪನ ಕೈಯಲ್ಲಿಟ್ಟು, ಇದು ಜೋಪಾನ, ನನ್ನ ಭೇಟಿಯಾಗುವ ಸಂದರ್ಭ ಬಂದಾಗ ಇದರ ಅವಶ್ಯಕತೆ ಇದೆ, ಒಮ್ಮೆ ಈ ವಿಳಾಸಕ್ಕೆ ಬಂದು ನನ್ನ ಭೇಟಿ ಮಾಡಿ ಅಂತ ಹೇಳಿ ಅಲ್ಲಿಂದ ತೆರಳ್ತಾರೆ. ಮುಂದೆ ಮೂರು ದಿನಗಳ ನಂತರ ರಾಕೇಶ ಸಾಕಷ್ಟು ಚೇತರಿಸಿಕೊಂಡಿರ್ತಾನೆ. ಇನ್ನೂ ಎರಡು ದಿನ ಬಿಟ್ಟು ಅವನನ್ನ ಮನೆಗೆ ಕರೆದುಕೊಂಡು ಹೋಗಲು ಡಾಕ್ಟರ್ ಸಮ್ಮತಿಸಿರ್ತಾರೆ. ಹೇಗೂ ಆ ಎರಡು ದಿನ ಮುಗಿದು ರಾಕೇಶನನ್ನು ಡಿಸ್ಚಾರ್ಜ್ ಮಾಡಲಿ ಮನೆಗೆ ಕರೆದುಕೊಂಡು ಬಂದಿರ್ತಾರೆ. ರಾಕೇಶನನ್ನು ಅವನ ರೂಮೆ ಬಿಟ್ಟು ನಂತರ ಎಲ್ಲರೂ ಸೇರಿ ಅವನ ಈ ಸ್ಥಿತಿಗೆ ಏನೋ ಕಾರಣ ಇದೆ ಅಂತ ಆ ವ್ಯಕ್ತಿ ಹೇಳಿದ್ದರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ರಾಕೇಶನ ಅಪ್ಪನಿಗೆ ಈ ವಿಷಯದ ಬಗ್ಗೆ ಮೊದ್ದೇ ಅನುಮಾನ ಇರೋದ್ರಿಂದ ಅವರು ಆ ವ್ಯಕ್ತಿ ನೀಡಿರೋ ವಿಳಾಸಕ್ಕೆ ಭೇಟಿ ಕೊಡ್ತಾರೆ. ಅದು ಒಂದು ಎರಡು ಅಂತಸ್ತಿನ ಮನೆ, ಸುತ್ತಲೂ ಮರಗಿಡಗಳು ಹರಡಿರ್ತವೆ. ಅಲ್ಲಿಗೆ ಬಂದ ರಾಕೇಶನ ಅಪ್ಪನಿಗೆ ಮನಸ್ಸಿಗೆ ಏನೋ ಹಿತವಾದ ಭಾವನೆ ಬರುತ್ತೆ. ಹಾಗೆ ಮನೆಯ ಮುಂಬಾಗಿಲಿಗೆ ಬಂದಾಗ ಅದೇ ವ್ಯಕ್ತಿ ಕಂಡಾಗ ಅವರನ್ನ ಕುರಿತು ನಮಸ್ಕಾರ ಗುರುಗಳೇ ಅಂತ ಕರೆದಾಗ ಅವರು ಕೂಡ ಇವರನ್ನ ಕಂಡು ಅಂತೂ ಬಂದ್ರ ಬನ್ನಿ ಒಳಗೆ ಅಂತ ಹೇಳಿ ಮನೆ ಒಳಗೆ ಕರೆದುಕೊಂಡು ಹೋಗ್ತಾರೆ. ಆ ವ್ಯಕ್ತಿ, ನಾವು ಮಾತಾಡೋ ವಿಷಯ ತುಂಬ ಸೀರಿಯಸ್ ಆಗಿದೆ. ನಿಮ್ಮ ಮಗನಿಗೆ ತೊಂದರೆ ಆಗಿರೋದು ಮನುಷ್ಯರಿಂದ ಅಲ್ಲ, ಮತ್ತೆ ಇದು ಅಕಸ್ಮಾತ್ ಆಗಿದಂತೂ ಅಲ್ವೇ ಅಲ್ಲ. ರಾಕೇಶನ ಅಪ್ಪ, ಅಂದ್ರೆ ನಿಮ್ಮ ಮಾತಿನ ಅರ್ಥ? ಆ ವ್ಯಕ್ತಿ, ಹೌದು, ಈಗ ನೀವು ಮನಸ್ಸಲ್ಲಿ ಏನ್ ಅನ್ನೋತಿದ್ದೀರಾ ಅದು ಸತ್ಯ. ಅದು ತುಂಬ ಬಲಿಷ್ಠ ಆಗಿರುವ ದುಷ್ಟ ಆತ್ಮದ ಕೆಲಸ. ರಾಕೇಶ್ನ ಅಪ್ಪ ಅಂದ್ರೆ ಅವ್ರು ಹೇಳಿದ ಹಾಗೆ ಮಾಡೇ ಮಾಡ್ತಾನ ಅಂತ ಮನಸ್ಸಲ್ಲಿ ಅನ್ನೊಂದು ಭಯ ಆದ್ರೂ ತೋಡಿಸ್ಕೊಳ್ಳದೆ, ಅಂದ್ರೆ ಆ ಆತ್ಮ ನಮ್ಮ ಫ್ಯಾಮಿಲಿನ ಸಾಯೋ ತನಕ ಬಿಡೋದಿಲ್ಲ ಅನ್ಸುತ್ತೆ. ಆ ವ್ಯಕ್ತಿ, ಹೌದು, ಅದು ಕೆಟ್ಟ ಉದ್ದೇಶ ಇಟ್ಟುಕೊಂಡೆ ತನ್ನ ಪ್ರತಿಕಾರಕ್ಕೋಸ್ಕರ ತನ್ನ ಪ್ರಾಣನ ತ್ಯಾಗ ಮಾಡಿ ನಿಮ್ಮ ಮೇಲಿರುವ ದ್ವೇಷಗೋಸ್ಕರ ಕಾಯ್ತಾ ಇದೆ. ರಾಕೇಶ್ನ ಅಪ್ಪ, ಗುರುಗಳೇ, ನಿಮ್ಗಿವೆಲ್ಲ ಹೇಗ? ಆ ವ್ಯಕ್ತಿ, ಅವತ್ತು ನಿಮ್ಮ ಮಗನ ಆಕ್ಸಿಡೆಂಟ್ ಆದಾಗ ಅವನ ನರಳಾಟ ಕೇಳಿ ಅಲ್ಲಿಗೆ ಬಂದು ನೋಡಿದಾಗ ನಿಮ್ಮ ಮಗ ನರಳ್ತಾ ರಕ್ತದ ಮಡುವಿನಲ್ಲಿ ಬಿದ್ದದ್ದು. ಆ ದೃಶ್ಯ ನೋಡಿ ನಾನ್ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋಗಿದ್ದ ತಕ್ಷಣ ಒಂದು ಕಪ್ಪು ಆಕೃತಿ ನನ್ನ ಸುತ್ತ ತಿರುಗಾಡಿದ ಅನುಭವ ಆಯಿತು ನಂಗೆ. ಡೌಟ್ ಬಂದು ಯಾರು ಕೇಳಿದಕ್ಕೆ ಹೇ ಆಚಾರಿ ಆ ಮಾಂತ್ರಿಕನಿಗೆ ಇವ್ರ ಪರಿಚಯ ಮೊದಲೇ ಇತ್ತು. ಮುಂದೆ ಇದನ್ನ ವಿವರವಾಗಿ ಹೇಳ್ತೀನಿ ಆಯ್ತಾ? ಈ ಮನೆಯವರು ತುಂಬಾ ಕೆಟ್ಟೋರು, ನೀನ್ ಸುಮ್ಮನೆ ಇವ್ರ ವಿಷಯಕ್ಕೆ ಬರಬೇಡ, ಬಂದ್ರೆ ನಿನ್ನೂ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಹೋಯ್ತು. ನಾನು ಮಾನವೀಯತೆಯ ದೃಷ್ಟಿಯಿಂದ ನಿಮ್ಮ ಮಗನ್ನ ಹಾಸ್ಪಿಟಲ್ಲೇ ಸೇರಿಸಿದ್ದೀನಿ. ನೋಡಿ, ಆ ಆತ್ಮ ಸುಮ್ಮನೆ ನಿಮ್ಮ ಹಿಂದೆ ಬಿದ್ದಿಲ್ಲ, ಅದಕ್ಕೆ ನಿಮ್ಮಿಂದ ಏನೋ ತೊಂದರೆ ಅನುಭವಿಸಿರಬೇಕು.
ಏನೇ ಇದ್ರೂ ನೇರವಾಗಿ ಹೇಳಿ. ನಿಮಗೆ ನಾನವಾಗ ಏನಾದರೂ ಹೆಲ್ಪ್ಸ್ ಬೇಕಾದ್ರೆ ಮಾಡ್ಬೋದು. ರಾಕೇಶ್ನ ಅಪ್ಪ, ಹೌದು ಗುರುಗಳೇ, ನಮ್ಮ ಅಜ್ಜಂದ್ರು ಮಾಡಿದ ಪಾಪದ ಹೊಣೆ ಇವಾಗ ನಮ್ಮ ಇಡೀ ಕುಟುಂಬ ಅನುಭವಿಸಬೇಕಾಗಿದೆ ಅಂತ ಹೇಳಿ ತಮ್ಮ ಗತಕಾಲದ ಬಗ್ಗೆ ಹೇಳಲು ಶುರು ಮಾಡಿದ್ರು. ಅದು ಗೌಡ್ರ ಕುಟುಂಬ. ಅದರಲ್ಲಿ ಕೃಷ್ಣಗೌಡ ಮತ್ತೆ ಲಕ್ಷ್ಮಿ ಎಂಬುವರಿಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬರು ಸಿದ್ದೇಗೌಡ, ಇನ್ನೊಬ್ಬರು ರಾಮೇಗೌಡ. ರಾಮೇಗೌಡ ರಾಮೇಗೌಡರು ಹುಟ್ಟಿದ ನಂತರ ಲಕ್ಷ್ಮಿಯವರು ತಮ್ಮ ಸಂತಾನ ಭಾಗ್ಯವನ್ನ ಕಳೆದುಕೊಂಡಿದ್ದರು. ಅಫ್ರಿಗೂ ಎಲ್ಲರಂತೆ.
ಒಬ್ಬ ಹೆಣ್ಣು ಮಗಳು ಬೇಕು ಅಂತ ಆಸೆ ಇತ್ತು. ಇದನ್ನ ಆಗಾಗ ನೆನಪು ಮಾಡಿಕೊಂಡು ಒಳಗೊಳಗೆ ಕೊರಗ್ತಾ ಇದ್ರು. ಇದನ್ನ ಗಮನಿಸಿದ ಕೃಷ್ಣಗೌಡರು ಅದ್ರಿಗೆ ತಮ್ಮ ಸೊಸೆಯನ್ನೇ ಮಗಳಾಗಿ ನೋಡ್ಕೊಂಡ್ರೆ ಆಯ್ತು ಅಂತ ಅವರನ್ನ ಸಮಾಧಾನ ಮಾಡ್ತಾ ಇದ್ರು. ಇವರದು ಒಂದು ಮಧ್ಯಮ ಕುಟುಂಬ ಆಗಿತ್ತು. ಕೃಷ್ಣಗೌಡರು ತಮ್ಮ ಇಬ್ಬರು ಮಕ್ಕಳನ್ನು ತುಂಬಾ ಮುದ್ದಾಗಿ ಯಾವುದೇ ಕುಂದು ಕೊರತೆ ಬರದ ಹಾಗೆ ನೋಡ್ಕೊಂಡಿದ್ರು. ಒಂದು ದಿನ ಸಿದ್ದೇಗೌಡರು ತಮ್ಮ ಫ್ರೆಂಡ್ ಕಾರ್ನಲ್ಲಿ ಬರೋದನ್ನ ನೋಡಿ, ನಾನೂ ಹೀಗೆ ಪಪ್ಪನ ಜೊತೆ ಕಾರಲ್ಲಿ ಸುತ್ತಾಡ್ಬೇಕು ಅಂತ ಅನ್ನೋತಾನೆ. ಆಗ ಅವರು ಇನ್ನೂ ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡ್ತಾ ಇದ್ರು. ಅದನ್ನ ಮನೆಗ್ ಬಂದು ತನ್ನ ಆಸೆಯನ್ನ ಅಮ್ಮನ ಹತ್ರ ಹೇಳ್ಕೊತಾರೆ. ಆಗ ಲಕ್ಷ್ಮಿ ಅವರು, ನೋಡು ಸಿದ್ದು, ನಾವು ಅಷ್ಟು ಶ್ರೀಮಂತರು ಅಲ್ಲ, ನಮ್ಮ ಯೋಗ್ಯತೆ ಎಷ್ಟಿರುತ್ತೆ ನಮ್ಮ ಆಸೆಗಳು ಕೂಡ ಹಾಗೆ ಇರಬೇಕು ಅಂತ ಅಂದ್ರಿಗೆ ಬುದ್ಧಿ ಹೇಳ್ತಾರೆ. ಹೌದಲ್ವಾ, ಅಮ್ಮ ಹೇಳಿದ್ದು ನಿಜ. ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆ ಬರೋದು ಅಂದ್ರೆ ಅದು ಹೇಗ್ ಸಾಧ್ಯ ಅಂತ ಆ ವಿಷಯನ ಅಲ್ಲಿಗೆ ಕೈ ಬಿಡ್ತಾರೆ. ಹಾಗೆ ದಿನಗಳು ಸಾಗ್ತಾ ಇದ್ದು. ಆದ್ರೆ ಸಿದ್ದೇಗೌಡರ ಆಸೆಗಳು ಕೂಡ ಮೀತಿ ಮೀರ್ತಾ ಇದ್ವು. ಹೇಗಾದ್ರೂ ಮಾಡಿ ನಾವು ಕೂಡ ಶ್ರೀಮಂತರಾಗೋಕು ಅಂತ ಅನ್ನೋತಾ ಇದ್ರು. ಹೀಗೆ ಸಿದ್ದೇಗೌಡರು ಮನೆ ಕಡೆ ಹೋಗ್ತಾ ಇರುವಾಗ ಆ ಊರಿನವನಾದ ಚಂದ್ರೇಗೌಡ ಒಬ್ಬ ವ್ಯಕ್ತಿಯನ್ನ ಕುರಿತು, ಗುರುಗಳೇ, ನೀವು ಹೇಳಿದ ಹಾಗೆ ಮಾಡಿದ್ಮೇಲೆ ನಾನಿವಾಗ ಶ್ರೀಮಂತ ಆಗಿದ್ದೀನಿ. ಮೊದ್ಲು ಮನೆಯಲ್ಲಿ ಸುಖ ಶಾಂತಿನೇ ಇರ್ತಾ ಇರ್ಲಿಲ್ಲ. ಇವಾಗ ನಾವು ನಿಮ್ಮ ಕೃಪೆಯಿಂದ ತುಂಬಾ ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ತಾ ಇದ್ದ. ಅದಕ್ಕೆ ಆ ವ್ಯಕ್ತಿ, ನೋಡ್ದಾ, ನನ್ನ ತಂತ್ರಮಂತ್ರ ವಿದ್ಯೆಗಳ ಮೇಲೆ ಅನುಮಾನ ಪಟ್ಟಿದ್ದೆ ಅಲ್ವಾ, ಇವಾಗ ತಿಳಿತಾ ನನ್ನ ಪವಾಡ ಏನು ಅಂತ? ಹೌದು ಗುರುಗಳೇ, ನಿಮ್ಮ ಮಂತ್ರಶಕ್ತಿ ಬಗ್ಗೆ ಕೇಳಿದ್ದೆ, ಆದ್ರೆ ಅದರ ಬಗ್ಗೆ ನನಗೆ ಮೊದಲು ನಂಬಿಕೆ ಬರಲಿಲ್ಲ. ಇವಾಗ ನನಗೆ ಜ್ಞಾನೋದಯ ಆಗಿದೆ. ನಾನು ಯಾವಾಗೂ ನಿಮ್ಗೆ ಚಿರಋಣಿಯಾಗಿರ್ತೀನಿ. ಅದನ್ನ ಕೇಳಿ ಅವನದು ಬರೀ ವಿಕೃತ ನಗೆ. ಇವರ ಸಂಭಾಷಣೆಯನ್ನ ಕೇಳಿದ ಸಿದ್ದೇಗೌಡ್ರು, ನಾನ್ ಕೂಡ ಚಂದ್ರೇಗೌಡರ ಥರ ಶ್ರೀಮಂತ ಆಗೋಕು ಅಂತ ಆಸೆಯಿಂದ ಆ ವ್ಯಕ್ತಿಯನ್ನು ನಾಳೆ ಭೇಟಿ ಮಾಡಲು ನಿರ್ಧರಿಸ್ತಾನೆ. ಮರುದಿನ ಆ ವ್ಯಕ್ತಿ ತಂಗಿದ್ದ ಸ್ಥಳಕ್ಕೆ ಭೇಟಿ ನೀಡ್ತಾನೆ. ಆ ವ್ಯಕ್ತಿ ಇವನ್ನ ಕಂಡು ಮಾತಿಗೆ ಇಳೀತಾನೆ. ರುದ್ರಾಕ್ಷ ಅಂದರೆ ಮಂತ್ರವಾದಿಯ ಹೆಸರು ರುದ್ರಾಕ್ಷ ಆಗಿರುತ್ತದೆ. ಏನ್ ಮಗು, ಈ ಕಡೆ ಯಾಕ್ ಬಂದೆ? ಹೀಗೆಲ್ಲ ಚಿಕ್ಕವರು ಬರಬಾರ್ದು ಈ ಸ್ಥಳಕ್ಕೆ. ನಮಸ್ತೆ ಗುರುಗಳೇ, ನಿಮ್ಮ ಬಗ್ಗೆ ನಿಮ್ಮ ಪವಾಡದ ತುಂಬ ಕೇಳಿದ್ದೀನಿ. ರುದ್ರಾಕ್ಷ, ಅದಕ್ಕೆ ನಿಂಗೇನಾಕಿತ್ತು? ಗುರುಗಳೇ, ನಾನು ಆ ಚಂದ್ರೇಗೌಡ್ರ ಥರ ಶ್ರೀಮಂತ ಆಗೋಕು ಅಂತ ಆಸೆ ಗುರುಗಳೇ, ಹೇಗಾದ್ರೂ ಮಾಡಿ ನೀವು ನಮಗೆ ಶ್ರೀಮಂತ ಆಗೋಕೆ ಹೆಲ್ಪ್. ರುದ್ರಾಕ್ಷ ವಿಕೃತವಾಗಿ ನಗ್ತ, <laughs> ಏನ್ ಮಗು ನೀನು, ಇನ್ನೂ ಚಿಕ್ಕವನು, ದೊಡ್ಡವನಾದ್ಮೇಲೆ ಬಾ, ಆವಾಗ ನಾನ್ ನಿಂಗೆ ಸಹಾಯ ಮಾಡ್ತೀನಿ. ಗುರುಗಳೇ, ಫೀಸ್ ಹಾಗೆಲ್ಲ ಹೇಳೋಡಿ. ನನಗೂ ಶ್ರೀಮಂತರು ಹಾಗೆ ಇರ್ಬೇಕು, ಅವ್ರ ಥರ ಬದುಕಬೇಕು ಅಂತ ಅನ್ಸುತ್ತೆ. ಅಲ್ಲಿ ತನಕ ಕಾಯೋ ತಾಳ್ಮೆ ನಂಗಿಲ್ಲ. ರುದ್ರಾಕ್ಷ ಇವನ ಆಸೆ ಆಕಾಂಕ್ಷೆ ಕೇಳಿದ ರುದ್ರಾಕ್ಷ ಇವನಿಗೆ ನನ್ನ ಮಂತ್ರಶಕ್ತಿ ಧಾರೆ ಎರೆದು ನನ್ನ ಕೆಲಸಕ್ಕೆ ಕೂಡ ಇವನನ್ನ ಬಳಸಲೂಬಹುದು ಅಂತ ಮನಸ್ಸ ನಿರ್ಧಾರ ಮಾಡಿ, ಸರಿ, ನೀನು ಹೇಳಿದ ಹಾಗೆ ನಿನ್ನ ಶ್ರೀಮಂತ ಮಾಡೋಕೆ ನಾನು ತಯಾರಾಗಿದ್ದೀನಿ. ಅದಕ್ಕೆ ನನ್ನ ಕಂಡೀಷನ್ ಒಪ್ಪೋದಾದ್ರೆ ಮಾತ್ರ ನಾನು ಹಾಗ್ ಮಾಡೋಕೆ ಸಾಧ್ಯ. ಹೇಳು, ಇದು ಆಗ್ಬಹುದಾ? ಈ ಒಂದು ತಪ್ಪು ರುದ್ರಾಕ್ಷ ಮುಂದೆ ತನ್ನ ಅಂತ್ಯ ಕಂಡುಕೋತಾನೆ, ಅದೂ ಕೂಡ ಸಿದ್ದೇಗೌಡನಿಂದಲೇ ಅಂತ. ಆ ಕ್ಷಣಕ್ಕೆ ಎರಡು ಮೂರು ಎರಡು. ಸಿದ್ದೇಗೌಡ, ಸರಿ ಗುರುಗಳೇ, ನಾನು ಶ್ರೀಮಂತ ಆಲ್ಬೇಕು ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡೋಕೆ ತಯಾರಾಗಿದ್ದೀನಿ. ರುದ್ರಾಕ್ಷ, ಸರಿ, ಇವಾಗ ನೀನು ಹೊರಡು, ನಾಳೆ ಇದೇ ಜಾಗಕ್ ಬಾ, ಏನೇನ್ ಮಾಡೋಕು ಅಂತ ಹೇಳ್ತೀನಿ. ಸಿದ್ದೇಗೌಡ ಸರಿ ಗುರುಗಳೇ ಅಂತ ಹೇಳಿ ತನ್ನಾಸೆ ನೆರವೇರುತ್ತೆ ಅಂತ ಖುಷಿಯಿಂದ ಅಲ್ಲಿಂದ ಸಿದ್ದೇಗೌಡ ಹೋದ್ನಂತರ ರುದ್ರಾಕ್ಷ ಘೋರ ಪೂಜೆ ಮುಂದುವರಿಸ್ತಾನೆ. ರುದ್ರಾಕ್ಷ ಹೇಳಿದ ಹಾಗೆ ಮರುದಿನ ಸಿದ್ದೇಗೌಡ ಬರ್ತಾನೆ. ಅವನು ಬಂದ ನಂತರ ವಶೀಕರಣ ಹೇಗ್ ಮಾಡೋಕು ಅಂತ ಅವನಿಗೂ ಎಲ್ಲ ಕಲಿಸ್ತಾನೆ. ಅವರು ಕೂಡ ಶ್ರದ್ಧೆಯಿಂದ ರುದ್ರಾಕ್ಷ ಹೇಳಿದ ಮಾತನ್ನು ಚಾಚೂ ತಪ್ಪದೇ ಮಾಡ್ತಾ ಇರ್ತಾನೆ. ಹೀಗೆ ರುದ್ರಾಕ್ಷನಿಗೆ ಸಿದ್ದೇಗೌಡ ತುಂಬಾ ಹತ್ರ ಆಗ್ತಾನೆ. ಇಬ್ಬರು ತಂದೆ ಮಗ ಥರ ಆಗೋಗಿರ್ತಾರೆ. ಸಿದ್ದೇಗೌಡ ಮಾತ್ರ ತಾನು ರುದ್ರಾಕ್ಷ ಹತ್ರ ಹೋಗೋದು ಯಾರಿಗೂ ಗೊತ್ತಾಗ್ತಿರೋ ಹಾಗೆ ನೋಡ್ಕೋತಾ ಇರ್ತಾನೆ. ಹೀಗೆ ದಿನಗಳು ಸಾಗ್ತಾ ಮೂರು ವರ್ಷ ಕಳೆದ ನಂತರ ರುದ್ರಾಕ್ಷ ತಂಗೆ ಗೊತ್ತಿರೋ ಎಲ್ಲಾ ಮಂತ್ರತಂತ್ರಗಳನ್ನು ಸಿದ್ದೇಗೌಡನಿಗೆ
ಹೇಳಿಕೊಟ್ಟಿರುತ್ತಾನೆ ಅನ್ನೂ ಕೂಡ ಅಷ್ಟೇ ಶ್ರದ್ಧೆಯಿಂದ ಕಲ್ತಿರುತ್ತಾನೆ. ಸಿದ್ದೇಗೌಡ ಓದೋದಲ್ಲೂ ಕೂಡ ಹಿಂದೆ ಇರಲಿಲ್ಲ. ಹಳ್ಳಿಯಲ್ಲಿ ಇವನೇ ಮೊದಲು ವಿಜ್ಞಾನ ವಿಭಾಗದಲ್ಲಿ ನೈಂಟಿ ಪರ್ಸೆಂಟ್ ಮಾಡಿರುತ್ತಾನೆ. ಇದರ ಕುರಿತು ಕೃಷ್ಣಗೌಡರ ಹತ್ರ ಹಳ್ಳಿಯವರು ಸಿದ್ದೇಗೌಡನನ್ನ ತುಂಬಾ ಹೊಗಳ್ತಾ ಇರ್ತಾರೆ. ಕೃಷ್ಣಗೌಡರು ಕೂಡ ಅವನು ನನ್ನ ಮಗ ಅಂತ ಹೆಮ್ಮೆಯಿಂದ ಹೇಳ್ತಾ ಇರ್ತಾರೆ. ಇತ್ತ ಕಡೆ ರಾಮೇಗೌಡ ತಾನೇನೂ ಕಮ್ಮಿ ಇಲ್ಲ ಎನ್ನೋ ರೀತಿಯಲ್ಲಿ ಅವನಿಗಿಂತ ಜಾಸ್ತಿ ಮಾರ್ಕ್ಸ್ ತಗೋತಾ ಇರ್ತಾನೆ. ಆಗ ಇಬ್ಬರು ನನ್ನ ಮಕ್ಕಳು ಅಂತ ಯಾರನ್ನೂ ಬಿಟ್ಟುಕೊಡಲ್ಲ ಅಂತ ಕೃಷ್ಣಗೌಡರು ಮೆರಿತಾ ಇರ್ತಾರೆ.
ಲಕ್ಷ್ಮಿಯವರು ಕೂಡ ತಮ್ಮ ಮಕ್ಕಳ ಶ್ರೇಯಸ್ಸು ಬಯಸ್ತಾ ಇರ್ತಾರೆ. ಇಬ್ರೂ ತಮ್ಮ ಕಾಲ್ಮೇಲೆ ತಾವೇ ನಿಂತ್ಕೊಂಡ್ರೆ ಸಾಕು ಅಂತ ದೇವರಲ್ಲಿ ದಿನ ಬೇಡ್ಕೋತಾ ಇರ್ತಾರೆ. ಒಮ್ಮೆ ಸಿದ್ದೇಗೌಡ ರುದ್ರಾಕ್ಷ ಇರೋ ಕಡೆ ಹೋಗ್ತಾ ಇದ್ದಾಗ ಇವನನ್ನು ರಾಮೇಗೌಡ ಕೂಡ ಹಿಂಬಾಲಿಸ್ತಾನೆ. ಅವನು ಅಲ್ಲಿ ಮಾಡೋ ಎಲ್ಲ
ಕೆಲಸಗಳು ನೋಡಿ ಈ ಮಂತ್ರವಾದಿ ಹತ್ರ ಏನ್ ಕೆಲಸ ಇವ್ಗೆ ಅಂತ ಅನ್ನೋಂಡು ರುದ್ರಾಕ್ಷ ಮತ್ತೆ ಸಿದ್ದೇಗೌಡ ಮುಂದೆ ಹೋಗಿ ನಿಲ್ತಾನೆ. ಅವನನ್ನು ಅಲ್ಲಿ ಕಂಡ ಸಿದ್ದೇಗೌಡ, ಹೇ ರಾಮು, ನೀನ್ಯಾಕೆ ಈ ಕಡೆ ಬರಕ್ ಹೋದೆ ಅಂತ ಕೇಳ್ತಾನೆ. ಅದಕ್ಕೆ ಅನ್ನು, ಅಣ್ಣ ಏನಿದಲ್ಲ, ಏನ್ ಮಾಡ್ತಾ ಇದೀಯ ನೀನಿಲ್ಲಿ ಅಂತ ಕೇಳ್ತಾನೆ. ವಿಷಯ ಮುಚ್ಚಿಟ್ರೂ ಏನೂ ಪ್ರಯೋಜನ ಇಲ್ಲ ಅಂತ ತಿಳಿದ ಸಿದ್ದೇಗೌಡ ಅವನಿಗೆ ಎಲ್ಲ ವಿಷಯ ತಿಳಿಸ್ತಾನೆ. ರಾಮೇಗೌಡ, ಅಣ್ಣ ಯಾಕಿವೆಲ್ಲ ಮಾಡಕ್ ಹೋದೆ? ಹೇಗಿದ್ರೂ ನೀನು ಚೆನ್ನಾಗಿ ವಿದ್ಯಾಭ್ಯಾಸ ಮುಗಿಸಿದೀಯ, ನಿಂಗೆ ಆರಾಮಾಗಿ ಒಳ್ಳೆ ಜಾಬ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಸುಮ್ಮನೆ ಇಷ್ಟೆಲ್ಲ ತೊಂದರೆ ಯಾಕೆ ತಗೊಳ್ಳೋಕ್ ಹೋದೆ? ಸಿದ್ದೇಗೌಡ, ನೋಡು ರಾಮು, ನಾನು ಜಾಬ್ ತಗೊಂಡ್ರು ಇಪ್ಪತ್ತು ವರ್ಷಗಟ್ಲೆ ದುಡಿದ್ರೂ ನಾನು ಈ ಊರಲ್ಲಿ ದೊಡ್ಡ ಶ್ರೀಮಂತ ಆಗೋಕ್ಕಾಗಲ್ಲ, ಅದಕ್ಕೆ ನಾನೀಗ ಮಾಡ್ತಾ ಇರೋದು. ರಾಮೇಗೌಡ, ಅಣ್ಣ ನೀನ್ ಹೇಳಿದ್ ನಿಜ ಆದ್ರೆ ಅಷ್ಟ್.
ಶ್ರೀಮಂತಿಕೆ ಇದ್ರೂ ಕೂಡ ನಮ್ಗೆ ಮುಂದೆ ನೆಮ್ಮದಿನೇ ಇರ್ಲಿಲ್ಲ ಅಂದ್ರೆ ಆಗೇನ್ ಮಾಡ್ತೀಯಾ? ಇದ್ದಿದ್ರಲ್ಲಿ ನೆಮ್ಮದಿಯಾಗಿದ್ರೆ ಒಳ್ಳೇದಲ್ವಾ? ಈ ಮಾತನ್ನು ಸಿದ್ದೇಗೌಡ ಆಗ್ಲೇ ಸೀರಿಯಸ್ ಆಗಿ ತಗೊಂಡಿದ್ರೆ ಮುಂದೆ ಅವನ ಕುಟುಂಬ ಕೂಡ ಯಾವುದೇ ತೊಂದರೆಗೊಳಗಾಗದೆ ಆರಾಮಾಗಿರ್ತಿದ್ರು. ದೇವರಾಟ ಬಲ್ಲವ್ರು ಯಾರು ಅಲ್ವಾ? ಸಿದ್ದೇಗೌಡ, ನೋಡು ರಾಮು, ನಂಗೆ ಉಪದೇಶ ಮಾಡಕ್ ಬರ್ಬೇಡ. ನನ್ ಜೊತೆಲಿದ್ದು ಸಹಾಯ ಮಾಡ್ತೀಯಾ ಅಂದ್ರೆ ಅಷ್ಟೇ ಇಲ್ಲಿರ್ಬೋದು, ಇಲ್ಲಾಂದ್ರೆ ನೀನ್ ನನ್ ತಂಟೆಗ್ ಬರೋ. ಸರಿ ಅಣ್ಣ, ನೀನ್ ಏನ್ ಬೇಕಾದ್ರೂ ಮಾಡು, ನಾನು ನಿನ್ನಿದ್ರ ಬಗ್ಗೆ ಕೇಳಲ್ಲ, ಆಯ್ತಾ, ಬಾಯ್ ಅಂತ ಹೇಳಿ ಅಲ್ಲಿಂದ ಮನೆ ಕಡೆ ಹೋಗ್ತಾನೆ. ಸಿದ್ದೇಗೌಡ ಇರೋ ಹಳ್ಳಿಯಲ್ಲೇ ಒಂದು ಮುಸ್ಲಿಂ ಕುಟುಂಬ ಇರುತ್ತೆ. ಅವರು ಆ ಹಳ್ಳಿಯಲ್ಲೇ ತುಂಬಾ ಶ್ರೀಮಂತ ಮನೆತನ ಆಗಿರುತ್ತದೆ. ಹೀಗಾಗಿ ಈ ವಿಷಯ ಹೇಗೂ ಸಿದ್ದೇಗೌಡನ್ಗೆ ತಿಳಿದು ಹೇಗಾದ್ರೂ ಮಾಡಿ ಅವರ ಎಲ್ಲ ಆಸ್ತಿ ನನ್ನ ಕೈಗೆ ಸೇರೋ ಹಾಗೆ ಮಾಡ್ಕೋಬೇಕು ಅಂತ ಅನ್ನೊಂಡು ರುದ್ರಾಕ್ಷ ಹತ್ರ ಇದರ ಬಗ್ಗೆ ಮಾತಾಡ್ತಾನೆ. ಅವನಿಗೆ ವಶೀಕರಣ ಮಾಡಿ ಅವರ ಕುಟುಂಬದ ಹುಡುಗಿಯನ್ನ ಮದುವೆಯಾಗಿ ನೀನು ಆ ಎಲ್ಲ ಆಸ್ತಿ ನಿನ್ನ ಕೈಗೆ ಸೇರ್ಕೊಳ್ಳೋ ಹಾಗೆ ಮಾಡ್ಕೋಬೋದಲ್ವಾ ಅಂತ ಹೇಳ್ತಾನೆ. ಸರಿ ಗುರುಗಳೇ, ಹಾಗೆ ಮಾಡ್ತೀನಿ. ಆ ಮುಸ್ಲಿಂ ಕುಟುಂಬ ಅಲಿ ಕುಟುಂಬ ಅಂದೇ ಹಳ್ಳಿಯಲ್ಲಿ ಫೇಮಸ್ ಆಗಿರುತ್ತೆ. ಆ ಕುಟುಂಬ ಹಿರಿಜೀವಿಗಳಾದ ರಹೀಂ ಅಲಿ ಮತ್ತೆ ಮುಮ್ರಾಜ್ ಅವರ ಏಕೈಕ ಪುತ್ರ ಸಲೀಂ ಅಲಿ ಇರ್ತಾನೆ. ಅವನು ಬೆಂಗಳೂರಿನಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ಕನ್ಸ್ಟ್ರಕ್ಷನ್ ಕಂಪನಿ ಓಪನ್ ಮಾಡಿರ್ತಾನೆ. ಅದು ಕೂಡ ಅವನಿಗೆ ತುಂಬಾ ಸಕ್ಸಸ್ ತಂದಿರುತ್ತೆ. ಹಾಗೆ ಸಿಟೀಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ನೋಡ್ಕೋತಾ ಇರ್ತಾನೆ. ಅವನು ಸಮೀರಾ ಅಂತ ಒಬ್ಬ ಹುಡುಗಿಯನ್ನ ಪ್ರೀತಿಸಿ ಮದುವೆಯಾಗಿರ್ತಾನೆ. ಒಂದು ವರ್ಷದಲ್ಲಿ ಇವರ ಪ್ರೀತಿಯ ಸಂಕೇತವಾಗಿ ಒಂದು ಹೆಣ್ಣು ಮಗು ಹುಟ್ಟಿರುತ್ತೆ. ಅದು ಆ ಕುಟುಂಬದ ರತ್ನ ಎಂದೇ ಹೇಳಬಹುದು. ಅಷ್ಟೊಂದು
ಪ್ರೀತಿ ಆ ಹೆಣ್ಣು ಮಗುಗೆ ಸಿಗ್ತಾ ಇತ್ತು. ನಂತರ ಆ ಮಗುಗೆ ಫಾತಿಮಾ ಅಂತ ನಾಮಕರಣ ಮಾಡ್ತಾರೆ. ಒಂದು ವರ್ಷದ ನಂತರ ಸಲೀಂ ಮತ್ತೆ ಸಮೀರಾ ದಂಪತಿಗೆ ಮುದ್ದಾದ ಗಂಡು ಮಗು ವಿಶೇಷ ಗಳಿಗೆಯಲ್ಲಿ ಜನಿಸ್ತಾನೆ. ಅವನೇ ಈಗ ಗೌಡ್ರ ಕುಟುಂಬವನ್ನ ಸರ್ವನಾಶ ಮಾಡಕ್ಕೆ ಹೊರಟಿರೋ ಆ ಮಾಂತ್ರಿಕನ ಆತ್ಮ.
ಸಲೀಂ ಅವರು ಆ ಮುದ್ದಾದ ಮಗುಲೆ ಸಲ್ಮಾನ್ ಅಂತ ಇಟ್ಟಿರ್ತಾರೆ. ಫಾತಿಮಾ ಮತ್ತೆ ಸಲ್ಮಾನ್ ಇಬ್ರೂ ಕುಟುಂಬ ಎಲ್ಲರ ಕಣ್ಮಣಿಗಳಾಗಿರ್ತಾರೆ. ಹೀಗೆ ಫಾತಿಮಾ ಮತ್ತೆ ಸಲ್ಮಾನ್ ತಂದೆಯಂತೆ ಇಂಜಿನಿಯರಿಂಗ್ ಬ್ರಾಂಚ್ ಆಯ್ಕೆ ಮಾಡಿ ಇಬ್ಬರೂ ತಮ್ಮ ವಿದ್ಯಾಭ್ಯಾಸ ಮುಗಿಸ್ತಾರೆ. ಫಾತಿಮಾ ತನ್ನ ಓದು ಮುಗಿದ ನಂತರ ಮನೆಯಲ್ಲೇ ಉಳಿದರೆ, ಸಲ್ಮಾನ್ ಮಾತ್ರ ತನ್ನ ತಂದೆ ಆಸೆಯಂತೆ ತಮ್ಮ
Like ಮಾಡಿ, share ಮಾಡಿ, subscribe ಮಾಡಿ. Keep supporting my.